ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಅಗಸೆ ಬೀಜಗಳನ್ನು ತೊಗೊಂಡೇನಿ ರೀ. ಆದಷ್ಟು ಪಾತ್ರೆ ತಳ ದಿಪ್ಪಿರೋ ಕಡಾಯಿಯನ್ನೇ ತಗೋರಿ ನೀವು. ಇದಕ್ಕೆ ನಾನು ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲನೇ ತಗೋರಿ. ಅರ್ಧ ಬಟ್ಲಾಗಷ್ಟೇ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಸ್ವಲ್ಪ ಕರಿಬೇವು ಸೊಪ್ಪು, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಒಂದು ಗಡ್ಡೆಯಾಗಷ್ಟ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು. ಒಂದು 8ರಿಂದ 9 ಹೆಸಳನ್ನು ಹಾಕ್ಬೋದು. ಇಲ್ಲಿ ಸ್ವಲ್ಪ ಒಣ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿನೂ ಒಂದು 4 ತೊಗೊಂಡಿದ್ದೀನಿ, 4 ಬೆಳಗ್ಗೆ ಮೆಣಸಿನ್ಕಾಯನ್ನು ತೊಗೊಂಡೀನಿ ರೀ. ಕಲರು ತುಂಬಾ ಚೆನ್ನಾಗಿ ಬರ್ತದೆ ಅಂತೇಳಿ ಖಾರ ಇಷ್ಟಪಡೋರು ನೀವು ಇನ್ನೊಂದು 2 ಮೆಣಸಿನ್ಕಾಯನ್ನು ಹಾಕ್ಬೋದು. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೋಬೇಕ್ರಿ. ಇದಕ್ಕೆ ಒಂದು 10ರಿಂದ 12 ನಿಮಿಷ ಟೈಮ್ ಬೇಕಾಗ್ತದೆ ರೀ. ಅದಕ್ಕೆ ನಾನು ಏನು ಹೇಳಿದ್ದೀನಿ, ಪಾತ್ರೆ ತಳ ಏನು ತಿಪ್ಪಿರ್ತದೆ ಅದರಲ್ಲಿನೇ ಹುರಿರಿ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ಟು ಹುರಿಬೇಡ್ರಿ. ಮೇಲ್ಗಡೆಯಿಂದ ಹುರಿದು ಒಳಗಡೆಯಿಂದ ಚೆನ್ನಾಗಿ ಹುರಿದಿರೋದಿಲ್ಲ ರೀ ಅವು. ನೋಡಿ, ಉದ್ದಿನ ಬೇಳೆ ಕಡಲೆಬೇಳೆ ಎಲ್ಲ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತೊಗೋಬೋದು. ನೋಡಿ, ಅಗಸೆ ಬೀಜ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ತುಂಬ ಫೈಬರ್ ಇರುವಂಥದ್ದು, ಒಮೆಗಾ 3 ಫ್ಯಾಟಿ ಆಸಿಡ್ ಇರುವಂಥದ್ದು, ಡೈಜೆಷನ್ಗೂ ಚೆನ್ನಾಗಿರ್ತದೆ ರೀ, ಹೆಲ್ತಿಗೂ ಒಳ್ಳೇದಿದು. ನೋಡಿ, ಈ ರೀತಿ ಕೆಂಪಗಾಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ ಇದನ್ನು. ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿರಿ. ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಸಿಪ್ಪೆ ತೆಗೆದಿಟ್ಟುಕೊಂಡಿರುವಂಥ ಹುರಿದಿರುವ ಶೇಂಗಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಶೇಂಗಾ ಮತ್ತು ಹುಣಸೆ ಹಣ್ಣನ್ನು ಹಾಕಿದ್ದೀನಿ ರೀ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಈಗ ಇದು ಬೇರೆ ಪ್ಲೇಟ್ನಲ್ಲಿ ಹಾಕೋತೀನಿ. ಈಗ ಇದು ಕಂಪ್ಲೀಟಾಗಿ ಆರಬೇಕು ರೀ. ನೋಡಿ, ಈಗ ಇದು ಆರಲಿ ರೀ. ಇಲ್ಲ ನಮ್ಮ ಕಡೆ ಶೇಂಗಾ ಹುರಿದಿರೋದಿಲ್ಲ ಅಂದ್ರೆ ನೀವು ಕಡಲೆಬೇಳೆ ಉದ್ದಿನಬೇಳೆ ಹಾಕೋ ಮುಂದೆ ಅರ್ಧ ಬಟ್ಲಾಗಷ್ಟು ಹಸಿ ಶೇಂಗಾವನ್ನು ಅಥವಾ ಹುರಿದೇ ಇರೋ ಶೇಂಗಾನು ಹಾಕೋಬೋದು. ಈಗ ಆರಿದ್ರಿ. ಆರಿದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮತ್ತು ಅಗಸೆಯಿಂದ ನೀವು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡ್ತೀರಿ ಸರಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಥವಾ ಒಣ ಮೆಣಸಿನ್ಕಾಯಿ ಇಲ್ಲಾಂದ್ರೂ ನೀವು ಇಲ್ಲೇನೆ ಚಿಲ್ಲಿ ಪೌಡ್ರನ್ನಾದ್ರೂ ಹಾಕ್ಬೋದು. ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡ್ರಿ. ನೋಡಿ, ಕಲರ್ನು ಆ ಬ್ಯಾಡ್ಗೆ ಮೆಣಸಿನ್ಕಾಯ್ದೇನು ತುಂಬಾ ಚೆನ್ನಾಗಿ ಬಂದದ ರೀ. ನೋಡಿ, ಅಗಸೆ ಬೀಜದ ಚಟ್ನಿ ಪುಡಿ ರೆಡಿ ಆಗಿದೆ ರೀ. ನೋಡಿ, ಇದನ್ನು ನೀವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಬಿಸಿ ರೊಟ್ಟಿ ಚಪಾತಿ ಆ ರೀತಿಯೂ ನೀವು ಇದನ್ನು ಏನು ಮಾಡ್ಬೋದು, ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ಬೋದು. ಅಥವಾ ಮಕ್ಕಳಿಗೆ ನೋಡಿ ಚಪಾತಿ ಜೊತೆ ಯಾವ ರೀತಿ ಬಾಕ್ಸಿಗೆ ಇದನ್ನು ಹಾಕಿ ಕೊಡ್ಬೋದು ಅಂತ ಹೇಳಿ ನಾನು ಒಂದು ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿ, ಇದನ್ನು ನೀವು ಏರ್ಟೈಟ್ ಡಬ್ಬದಲ್ಲಿ ಎಷ್ಟು ದಿನ ಬೇಕಾದರೂ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇಲ್ಲ ನಮ್ಮ ಮಕ್ಕಳು ತಿನ್ನೋದಿಲ್ಲ ಅಂತನೋ, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿರೋದ್ರಿಂದ ಫ್ಲೇವರ್ನು ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಈ ರೀತಿ ಫಸ್ಟ್ ಚಪಾತಿಯನ್ನು ಹಾಗೇನೆ ಲಟ್ಸ್ಕೊತೀನಿ. ಇಲ್ಲಾಂದ್ರೆ ನೀವು ಬಿಸಿ ಈ ರೀತಿ ನಾನು ಒಂದು ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ಚಪಾತಿಯಲ್ಲಿ ಚಟ್ನಿ ಪುಡಿ ಉದುರಿಸಿ ತುಪ್ಪವನ್ನು ಹಾಕಿಬಿಟ್ಟು ರೋಲ್ ಮಾಡಿನೂ ಕೊಡ್ಬೋದು.
ಅಥವಾ ಈ ರೀತಿನೂ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿರಿ. ನಿಮಗೆ ಯಾವ ರೀತಿ ಇಲ್ಲ, ನಮ್ಮ ಮಕ್ಕಳು ಆ ರೀತಿ ಮಾಡೋದು ತಿನ್ನುವುದಿಲ್ಲ ಅಥವಾ ಅಗಸೆ ಬೀಜ ಚಟ್ನಿ ಪುಡಿ ಇಷ್ಟ ಆಗಲ್ಲ ಅನ್ನೋರು ಈ ರೀತಿನೂ ಮಾಡ್ಬೋದು. ಇದಕ್ಕೊಂದು ಸ್ವಲ್ಪ ಚಪಾತಿಗೆ ಎಣ್ಣೆನ ಹಚ್ತಾ ಇದ್ದೀನಿ, ನೀವು ತುಪ್ಪನೂ ಹಚ್ಕೋಬೋದು. ನೋಡಿ ನಿಮ್ಮ ಮಕ್ಕಳು ಎಷ್ಟು ತಿಂತಾರಲ್ಲ, ಒಬ್ಬರು ಚಟ್ನಿ ಪುಡಿ ಜಾಸ್ತಿ ಕಡಿಮೆ ಹೆಚ್ಚು ಕಡಿಮೆನೂ ತಿಂತಾರೆ. ಅಂದ್ರೆ ಒಬ್ಬರು ಖಾರ ಅದು ಇಷ್ಟ ಆಗ್ತೈತೋ ಇಲ್ಲೋ ನೋಡಿ ನಿಮ್ಮ ಮಕ್ಕಳಿಗೆ ತಕ್ಕಂತೆ ಅನುಕೂಲವಾಗಿ ಕರೆಕ್ಟಾಗಿ ಹಾಕ್ರಿ. ನೋಡಿ ಈ ರೀತಿ ಆ ಚಟ್ನಿ ಪುಡಿ ಹಾಕಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ ಈಗ ಈ ಚಪಾತಿಯನ್ನು ಈ ರೀತಿ ರೋಲ್ ಮಾಡ್ಕೊಂಡು ನೋಡಿ ಈ ರೀತಿ ಮಾಡಿಬಿಟ್ಟು ನೀವು ಇದೇ ರೀತಿನೂ ಲಟ್ಸ್ಕೋಬೋದು. ನೋಡಿ ನೋಡಿ ಅಷ್ಟೇ, ತುಂಬ ಪ್ರೋಟೀನ್ ಪೌಡ್ರ್ ಅಂತಲೂ ಕರಿಬೋದು, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಪೌಡ್ರ್ ಇದು. ನೋಡಿ ದಿನಾಲು ಏನಂತಾರೆ ಅಗಸೆ ಬೀಜ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ದಿನ ಆದರೂ ಒಂದು ಸ್ಪೂನ್ ತಿನ್ಬೇಕತ್ತರ. ಈ ರೀತಿ ಟೇಸ್ಟಿಯಾಗಿರುವಂಥ ಚಟ್ನಿ ಪುಡಿಯನ್ನು ಮಾಡ್ಕೊಂಡ್ಬಿಟ್ಟು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ ಈ ರೀತಿಯನ್ನು ಮಾಡಿ ಮಕ್ಕಳಿಗೆ ನೀವೇನು ಮಾಡ್ಬೋದು, ಬಾಕ್ಸಿಗೆ ಹಾಕಿಕೊಡ್ಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ಆ ಚಟ್ನಿ ಪುಡಿ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗಿರ್ತದೆ. ನೋಡಿ ಈ ರೀತಿ ಮಾಡಿ ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ನೀವು ಬಾಕ್ಸಿಗೆ ಹಾಕ್ಕೊಡ್ಬೋದು. ಇದ್ರ ಜೊತೆ ಬಿಸಿ ಬಿಸಿ ಅಂತೂ ಇದು ತುಂಬಾ ಚೆನ್ನಾಗಿ ಹತ್ತದ. ಇಲ್ಲ ಬಾಕ್ಸಿಗೆ ಹಾಕತ್ತಿದ್ರಂದ್ರೆ ಇದ್ರ ಜೊತೆ ಸ್ವಲ್ಪ ಮೊಸರು ಅಥವಾ ಸಾಸು ಯಾವುದನ್ನಾದ್ರೂ ಹಾಕ್ಬೋದು. ನೋಡಿ ಈ ರೀತಿನೂ ಒಂದು ಮಾಡ್ಕೋಬೋದು. ಈ ಅಗಸೆ ಬೀಜದ ಚಟ್ನಿ ಪುಡಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದ.